ನಮ್ಮ ಲೈಫಲ್ಲಿ ನಮಗೆ ಆಸೆ, ಕನಸು, ಗುರಿ ಎಲ್ಲ ಇರುತ್ತೆ. ನಾನು ಲೈಫ್ ಚೇಂಜ್ ಮಾಡ್ಕೋಬೇಕು ಆ್ಯಂಡ್ ನನ್ನ ಲೈಫ್ ಕೂಡ ತುಂಬಾ ಚೆನ್ನಾಗಿ ಆಗಬೇಕು, ಹಾಗೆ ನಾನು ಕೂಡ ತುಂಬಾ ಬೆಳಿಬೇಕು ಅಂತ ಎಲ್ರಿಗೂ ಆಸೆ ಇದ್ದೇ ಇರುತ್ತೆ ಸ್ನೇಹಿತರೆ. ಆದರೆ ಲೈಫಲ್ಲಿ ಕೆಲವೊಂದು ವಿಷಯಗಳನ್ನ ಕಲಿದೇ ಇರೋ ಕಾರಣಕ್ಕೆ ಲೈಫಲ್ಲಿ ಏನೂ ಮಾಡೋಕ್ಕಾಗಲ್ಲ. ಇನ್ನೂ ಕೆಲವೊಂದು ವಿಷಯಗಳು ಹೆಂಗಿರುತ್ತೆ ಅಂತಂದರೆ, ನೀವು ಇದನ್ನು ಕಲಿತ್ರೆ ಮಾತ್ರ ನಿಮ್ಮ ಲೈಫನ್ನು ಚೇಂಜ್ ಮಾಡ್ಕೋಬೋದಾಗುತ್ತೆ. ಅದರಲ್ಲೂ ಕೂಡ ಕೆಲವೊಂದು ವಿಷಯಗಳನ್ನ ನೀವು ಅರ್ಥ ಮಾಡ್ಕೊಂಡ್ರೆ ಮಾತ್ರ ನಿಮ್ಮ ಲೈಫನ್ನು ನೀವು ಚೇಂಜ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ಬೋದು. ಚೇಂಜ್ ಮಾಡ್ಕೊಳ್ಳೋದಂದರೆ ತುಂಬಾ ಸಕ್ಸಸ್ಫುಲ್ ಆಗಿ ಅಥವಾ ತುಂಬಾ ಮೇಲೆ ಹೋಗೋದಕ್ಕಿಂತ ಲೈಫ್ ಇರೋದಕ್ಕಿಂತ ಬೆಟರ್ ಮಾಡ್ಕೊಳ್ಳೋದು ತುಂಬಾ ಬೆಸ್ಟ್ ಅಂತ ಹೇಳ್ತೀನಿ. ಸೊ ಆ ಕಾರಣಕ್ಕೋಸ್ಕರ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಲೈಫನ್ನು ಚೇಂಜ್ ಮಾಡ್ಕೋಬೇಕಾದ್ರೆ ಏನು ಕಲಿಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಐದು ಟಿಪ್ಸ್ ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ. ತುಂಬ ಚೆನ್ನಾಗಿರುವಂಥ ಫಂಡಮೆಂಟಲ್ ಟಿಪ್ಸ್ ಅಂತ ಹೇಳ್ಬೋದು. ಇದನ್ನು ನೀವು ಫಾಲೋ ಮಾಡಿದ್ರೆ ಅಥವಾ ಅರ್ಥ ಮಾಡ್ಕೊಂಡ್ರೆ ನಿಮ್ಮ ಲೈಫಲ್ಲಿ ತುಂಬಾ ಚೆನ್ನಾಗಿರುವಂಥ ಚೇಂಜಸ್ ಆಗುತ್ತೆ. ಆ್ಯಕ್ಚುಲಿ ಇದು ಕನ್ನಡದಲ್ಲಿ ಬರ್ತಾರೋಂಥ ಪಾಡ್ಕಾಸ್ಟ್ ವೀಡಿಯೋ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿರುವಂಥ ರೆಸ್ಪಾನ್ಸ್ ಇದೆ ಸ್ನೇಹಿತರೆ. ಆಲ್ರೆಡಿ ಎಂಟು ವೀಡಿಯೋಗಳನ್ನ ಹಾಕಿದ್ದೀನಿ ಅಥವಾ ಎಂಟು ಎಪಿಸೋಡ್ನ ಹಾಕಿದ್ದೀನಿ. ತುಂಬ ಚೆನ್ನಾಗಿರುವಂಥ ರೆಸ್ಪಾನ್ಸ್ ಬರ್ತಾ ಇದೆ ಜನರಿಂದ ಅಂತ ಹೇಳ್ಬೋದು. ಹಾಗೆ ನನ್ನ ವೀಡಿಯೋಗಳನ್ನ ನೋಡ್ತಾ ಇರೋಂಥ ಅಥವಾ ಸಪೋರ್ಟ್ ಮಾಡ್ತಾ ಇರೋಂಥ ಎಲ್ರಿಗೂ thank you so much ಸ್ನೇಹಿತರೆ. ಇದೇ ಥರ ವೀಡಿಯೋಗಳನ್ನ ನೋಡಿ ಮತ್ತು ಹರಸಿ ಹಾರೈಸಿ ಬೆಳೆಸಿ ಅಂತ ಕೇಳ್ಕೊತ ಬನ್ನಿ ಸ್ನೇಹಿತರೆ, ಇವತ್ತಿನ ಪಾಡ್ಕಾಸ್ಟ್ ಎಪಿಸೋಡ್ನ ಸ್ಟಾರ್ಟ್ ಮಾಡೋಣ. ನಮ್ಮ ಲೈಫಲ್ಲಿ ಎಲ್ರಿಗೂ ಒಂದು ಇರುತ್ತೆ, ಏನಂದರೆ ನಾನು ಪರ್ಫೆಕ್ಟ್ ಆಗಬೇಕು ಅಥವಾ ಏನೇ ಮಾಡೋದು ಕೂಡ ಪರ್ಫೆಕ್ಟಾಗಿ ಮಾಡಬೇಕು ಅನ್ನೋಂಥ ಒಂದು ಆಸೆಯಿಂದ ನಾವೇನು ಮಾಡ್ತೀವಿ, ಯಾವುದೇ ಕೆಲಸನೂ ತುಂಬಾ ಲೇಟ್ ಮಾಡ್ತಾ ಹೋಗ್ತೀವಿ. ಅಂದರೆ ಪರ್ಫೆಕ್ಟ್ ಆಗೋವರೆಗೂ ನಾನು ಏನೂ ಮಾಡೋಕ್ಕಾಗಲ್ಲ, ಅಥವಾ ಪರ್ಫೆಕ್ಟ್ ಆದಮೇಲೆ ನಾನು ಏನಾದ್ರು ಮಾಡ್ತೀನಿ, ಅಥವಾ ಪರ್ಫೆಕ್ಟ್ ಆಗೋವರೆಗೂ ನಾನು ವೇಟ್ ಮಾಡ್ತೀನಿ ಅಂದ್ಕೊಂಡೇ ಎಲ್ಲನೂ ನಾವು ವೇಟ್ ಮಾಡ್ತಾ ಇರ್ತೀವಿ, ಅಥವಾ ಎಲ್ಲನೂ ತುಂಬಾ ಲೇಟ್ ಮಾಡ್ತಾ ಇರ್ತೀವಿ ಅಂತ ಹೇಳ್ಬೋದು. ಇದೇ ಕಾರಣಕ್ಕೆ ಲೈಫಲ್ಲಿ ತುಂಬ ವಿಷಯಗಳನ್ನ ಮಿಸ್ ಮಾಡ್ಕೊತಾ ಇರ್ತೀವಿ. ಅಂದರೆ ನಮ್ಮ ಒಳಗಡೆ ಜ್ಞಾನ ಇರುತ್ತೆ, ಅಂದರೆ ನಾಲೆಜ್ ಇರುತ್ತೆ, ಎಲ್ಲ ಥರದ ವಿಷಯಗಳನ್ನ ತಿಳ್ಕೊಂಡಿರ್ತೀವಿ. ಆದರೂ ಕೂಡ ಅದನ್ನು ಯಾವ ಥರ ನಾವು ಆ್ಯಕ್ಟಿವ್ ಮಾಡೋದು ಅಥವಾ ಆ್ಯಕ್ಟಿವೇಟ್ ಮಾಡೋದು ಅನ್ನೋದಕ್ಕಿಂತ ಅದನ್ನು ಪರ್ಫೆಕ್ಟಾಗಿ ಮಾಡಬೇಕನ್ನೋ ಕಾರಣಕ್ಕೇ ಲೈಫಲ್ಲಿ ತುಂಬ ವಿಷಯಗಳನ್ನ ಮಿಸ್ ಮಾಡ್ತಾ ಇರ್ತೀವಿ ಅಂತ ಹೇಳ್ಬೋದು. ಸೊ ಆ ಥರ ಆಗಬಾರ್ದು ಅಂತಂದರೆ ನಿಮ್ಮ ಲೈಫಲ್ಲಿ ಆದಷ್ಟು ನೀವು ಪರ್ಫೆಕ್ಟಾಗಿರಬೇಕು ಅಥವಾ ಪರ್ಫೆಕ್ಟಾಗಿ ಏನೇ ಮಾಡಬೇಕಂತ ಥಿಂಕ್ ಮಾಡೋಕೆ ಹೋಗ್ಬೇಡಿ. ಯಾಕಂತಂದರೆ ನಾವಿನ್ನೂ ಬಿಗಿನಿಂಗ್ ಸ್ಟೇಜಲ್ಲಿ ಇರ್ತೀವಿ. ಲೈಫನ್ನು ಚೇಂಜ್ ಮಾಡ್ಕೊಳ್ಳೋದಾಗಿರ್ಬೋದು ಅಥವಾ ಯಾವುದೋ ಒಂದು ಕೆಲಸನ ಸ್ಟಾರ್ಟ್ ಮಾಡೋದಾಗಿರ್ಬೋದು. ಇಂಥ ಟೈಮಲ್ಲಿ ನಾವು ಪರ್ಫೆಕ್ಟ್ ಪರ್ಫೆಕ್ಟ್ ಅಂದ್ಕೊಂಡು ಕೂತ್ಕೊಂಡ್ರೆ ಏನೂ ಮಾಡೋಕ್ಕಾಗಲ್ಲ. ಸೊ ಆ ಕಾರಣಕ್ಕೋಸ್ಕರ ಸ್ನೇಹಿತರೆ, ನೀವು ಎಲ್ಲಿದ್ದೀರಾ ಅಥವಾ ಏನು ಮಾಡ್ತಾಯಿದ್ದೀರಾ ಅಥವಾ ಹೇಗಿದ್ದೀರಾ ಅಲ್ಲಿಂದಲೇ ಸ್ಟಾರ್ಟ್ ಮಾಡಿ. ನೀವು ಏನೇ ಥಿಂಕ್ ಮಾಡಿರ್ಬೋದು, ನಾನು ಇದನ್ನು ಮಾಡಬೇಕು, ಅದನ್ನು ಮಾಡಬೇಕು, ಅಥವಾ ಅದನ್ನು ಅಚೀವ್ ಮಾಡಬೇಕು, ಇದನ್ನು ಅಚೀವ್ ಮಾಡಬೇಕಂತ. ಸೊ ಅದಕ್ಕೆ ಜಸ್ಟ್ ನೀವೇನು ಮಾಡಬೇಕಂದ್ರೆ, ನೀವೇನು ಹೆಂಗಿದ್ದೀರಾ ಅಥವಾ ನೀವೇನು ಮಾಡ್ತಾಯಿದ್ದೀರಾ ಅಲ್ಲಿಂದಲೇ ಸ್ಟಾರ್ಟ್ ಮಾಡಿ. ಅವಾಗ ಏನಾಗುತ್ತೆ, ನಾನು ಏನಾದ್ರು ಮಾಡ್ಬೋದು ಅನ್ನೋಂಥ ಕಾನ್ಫಿಡೆನ್ಸ್ ಬರುತ್ತೆ. ಅದರಲ್ಲೂ ಕೂಡ ಸ್ಮಾಲ್ ಅಮೌಂಟಿಂದಲೇ ಸ್ಟಾರ್ಟ್ ಮಾಡಿದ್ರೆ ತುಂಬಾ ಸ್ಟ್ರೆಸ್ ಇರಲ್ಲ ಮತ್ತು ತುಂಬಾ ಹೆಕ್ಟೆಕ್ ಇರಲ್ಲ ಅಂತ ಹೇಳ್ಬೋದು. ಪರ್ಫೆಕ್ಟೇ ಪರ್ಫೆಕ್ಟ್ ಅನ್ನೋದಕ್ಕಿಂತ ಆದಷ್ಟು ಕನ್ಸಿಸ್ಟೆಂಟಾಗಿ ವರ್ಕ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳ್ಬೋದು. ಯಾಕಂತಂದರೆ ಒಂದು ಹನಿ ನೀರು ಜಾಸ್ತಿ ಹಾಕಿದ್ರೆ ಆಟೋಮೆಟಿಕಲಿ ಒಂದು ಬಾವಿ ತುಂಬುತ್ತೆ. ಸೊ ಅದೇ ಥರ ನಿಮ್ಮ ಲೈಫಲ್ಲಿ ನೀವು ಕೂಡ ಕನ್ಸಿಸ್ಟೆಂಟ್ ಆಗಿದ್ದರೆ ಮಾತ್ರ ಲೈಫಲ್ಲಿ ಏನು ಬೇಕಾದ್ರೂ ಮಾಡ್ಬೋದಾಗುತ್ತೆ, ಅಥವಾ ಯಾವುದೇ ಲೆವೆಲ್ಗೂ ಬೇಕಾದ್ರೆ ನೀವು ಹೋಗ್ಬೋದಾಗತ್ತೆ. ತುಂಬಾ ಸಿಂಪಲಾಗಿ ಹೇಳ್ಬೇಕಾದ್ರೆ ನೀವು ಲೈಫಲ್ಲಿ ಏನು ಬೇಕಾದ್ರೂ ಅಚೀವ್ ಮಾಡ್ಬೋದಾಗುತ್ತೆ ಸ್ನೇಹಿತರೆ. ನಮ್ಮೆಲ್ಲರ ಲೈಫಲ್ಲಿ ಇರುವಂಥ ಒಂದು ಮಿಸ್ಕನ್ಸೆಪ್ಷನ್ ಏನಂತಂದರೆ, ನನ್ನ ಲೈಫಲ್ಲಿ ಅದು ಇಲ್ಲ, ಇದು ಇಲ್ಲ, ಅಥವಾ ನನಗೆ ಅವಕಾಶಗಳು ಸಿಗೋದೇ ಇಲ್ಲ, ಅವಕಾಶಗಳು ಸಿಕ್ಕರೂ ಸರಿಯಾಗಿರಲ್ಲ, ಅಥವಾ ನನಗೆ ಬೇಕಾದಂಥ ಅವಕಾಶಗಳು ಸಿಗಲ್ಲ ಅಂತ ಅಂದ್ಕೊಳ್ಳೋಂಥ ಮೈಂಡ್ಸೆಟ್ ತುಂಬಾ ಜನಕ್ಕಿದೆ ಅಂತ ಹೇಳ್ಬೋದು. ಇದನ್ನು ನಾವು ಅರ್ಥ ಮಾಡ್ಕೊಂಡ್ರೆ ಲೈಫಲ್ಲಿ ನಾವು ತುಂಬಾ ವಿಷಯಗಳನ್ನ ಮಿಸ್ ಮಾಡ್ಕೊಂಡಿದ್ದೀವಿ ಅಥವಾ ತುಂಬ ವಿಷಯಗಳಿಗೆ ಹೆದರ್ಕೊಂಡು ಕೂತ್ಕೊಂಡಿದ್ದೀವಿ. ಅಂದರೆ ನಾವೇನೋ ಮಾಡಬೇಕಂತ ತುಂಬಾ ಪ್ಲಾನಿಂಗ್ ಮಾಡ್ತೀವಿ, ಬಟ್ ಅವಕಾಶಗಳು ಸಿಗುತ್ತೋ ಇಲ್ವೋ ಅನ್ನೋ ಕಾರಣಕ್ಕೇ ಒಂದು ಭಯ ಪಟ್ಕೊಂಡು ನಾವೇನೂ ಮಾಡೋಕ್ಕೋಗಲ್ಲ. ಸೊ ಇದನ್ನು ಫಸ್ಟ್ ಅವಾಯ್ಡ್ ಮಾಡಿ. ಆದಷ್ಟು ಅಬಂಡನ್ಸ್ ಮೈಂಡ್ ಸೆಟ್ ಇಟ್ಕೋಬೇಕಾಗತ್ತೆ. ಅಂದರೆ ಎಲ್ಲ ಮಾಡಿದ್ರೆ ನಾನು ಅವಕಾಶಗಳು ಬರುತ್ತೆ, ಅಥವಾ ಏನು ಮಾಡದೇ ಇದ್ರೂ ಮಾಡದೇ ಇದ್ರೂ ಕೂಡ ಅಥವಾ ಅವಕಾಶಗಳು ಬರ್ತಾ ಇರುತ್ತೆ ಅಂತ ಅಂದ್ಕೊಂಡು ವರ್ಕ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಹಾಗೆ ಅವಕಾಶಗಳು ಬರುತ್ತೆ ಅನ್ನುವಂಥ ನಂಬಿಕೆ ಇಟ್ಕೊಂಡು ವರ್ಕ್ ಮಾಡಿ. ಯಾಕಂದರೆ ನಮಗೆ ಅವಕಾಶಗಳು ಬಂದರೆ ಮಾತ್ರ ನಾವು ಏನಾದರೂ ಅಚೀವ್ಮೆಂಟ್ ಮಾಡೋಕ್ಕಾಗತ್ತೆ ಅಥವಾ ಸಾಧನೆಗಳನ್ನ ಮಾಡೋಕ್ಕಾಗತ್ತೆ ಅಂತ ಕೆಲವರು ಅಂದ್ಕೊಂಡಿರ್ತಾರೆ. ಸೊ ಅದನ್ನು ಸ್ವಲ್ಪ ನೀವು ಅವಾಯ್ಡ್ ಮಾಡ್ತಾ ಆದಷ್ಟು ಅವಕಾಶಗಳು ಬರಲಿ ಅಂತ ಯಾವತ್ತೂ ಕಾಯಕ್ಕೆ ಕೂತ್ಕೋಬೇಡಿ. ಜಸ್ಟ್ ಅವಕಾಶಗಳು ಬರುತ್ತೆ ಅಂದ್ಕೊಂಡು ವರ್ಕ್ ಮಾಡಿ. ಆವಾಗ ಮಾತ್ರ ನಿಮ್ಮ ವರ್ಕಲ್ಲಿ ನೀವು ಬೆಳೆಯೋಕ್ಕಾಗತ್ತೆ. ಹಾಗೆ ನಿಮ್ಮಲ್ಲಿ ನೀವು ನಂಬಿಕೆ ಇಟ್ಟು ವರ್ಕ್ ಮಾಡಿ ಸ್ನೇಹಿತರೆ. ಯಾವುದೇ ಫೀಲ್ಡಲ್ಲಿ ಆಗಿರ್ಬೋದು ಅಥವಾ ಯಾವುದೇ ಕೆಲಸ ಮಾಡ್ಬೋದು, ಎಲ್ಲದಕ್ಕೂ ನಂಬಿಕೆ ಅಥವಾ ಬಿಲೀವ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದನ್ನು ಅರ್ಥ ಮಾಡ್ಕೊಂಡಾಗ ಮಾತ್ರ ಲೈಫಲ್ಲಿ ತುಂಬಾ ಚೆನ್ನಾಗಿ ವರ್ಕ್ ಮಾಡೋಕ್ಕಾಗುತ್ತೆ ಅಂತ ಹೇಳ್ಬೋದು. ಇದು ಯಾವ ಥರ ವರ್ಕ್ ಆಗುತ್ತಪ್ಪ ಅಂತಂದರೆ, ನಾವು ಲೈಫಲ್ಲಿ ಅದು ಇಲ್ಲ ಇದು ಇಲ್ಲ ಅಂತ ಕೂತ್ಕೊಂಡಾಗ ಏನಾಗುತ್ತೆ, ನಮ್ಮ ಹತ್ರ ಏನಿದೆ ಅನ್ನೋದು ಅರ್ಥ ಆಗಲ್ಲ. ಸೊ ಇದನ್ನು ಅರ್ಥ ಮಾಡ್ಕೊಳ್ಳದೆ ನಮ್ಮ ಲೈಫಲ್ಲಿ ನಾವೆಲ್ಲನೂ ಮಿಸ್ ಮಾಡ್ಕೋತಾ ಇರ್ತೀವಿ, ಅಥವಾ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದಂಥ ಕ್ಲಾರಿಟಿ ಇಲ್ಲದೆ ಇರೋ ಥರ ಆಗುತ್ತೆ ಅಂತ ಹೇಳ್ಬೋದು. ಆ ಕಾರಣಕ್ಕೋಸ್ಕರ ನಿಮ್ಮ ಸುತ್ತಮುತ್ತ ಏನು ಸೋರ್ಸಸ್ ಇದೆ ಅಥವಾ ಏನು ರಿಸೋರ್ಸಸ್ ಇದೆ ಅದನ್ನೇ ಯೂಸ್ ಮಾಡ್ಕೊಂಡು ವರ್ಕ್ ಮಾಡೋಕೆ ಸ್ಟಾರ್ಟ್ ಮಾಡಿ. ನೀವೀಗ ಯೂಟ್ಯೂಬ್ ಚಾನಲ್ ಮಾಡ್ಬೋದು, ಅಥವಾ ಯಾವುದೋ ಒಂದು ವರ್ಕ್ನ ಮಾಡ್ಬೋದು, ಅಥವಾ ಯಾವುದೋ ಒಂದು ಫೀಲ್ಡಲ್ಲಿ ಬೇರೆ ಬೇರೆ ಥರ ಕೆಲಸಗಳನ್ನ ಮಾಡ್ಬೋದು. ಎಲ್ಲದಕ್ಕೂ ರಿಸೋರ್ಸ್ ನಿಮಗೆ ಇದ್ದೇ ಇರುತ್ತೆ. ಮಿನಿಮಮ್ ರಿಸೋರ್ಸ್ ಒಂದು ರಿಕ್ವೈರ್ಮೆಂಟ್ ರಿಕ್ವೈರ್ಮೆಂಟ್ ಇರುತ್ತೆ. ಅಂದರೆ ಎಲ್ಲದಕ್ಕೂ ಮಿನಿಮಮ್ ರಿಕ್ವೈರ್ಮೆಂಟ್ ಅಂತ ಇರುತ್ತೆ. ಆ ಥರ ರಿಕ್ವೈರ್ಮೆಂಟ್ ನಿಮಗೆ ತೊಗೊಂಡಕ್ಕಾಯ್ತು ಅಂತಂದರೆ ಆಟೋಮೆಟಿಕಲಿ ನಿಮ್ಮ ಲೈಫಲ್ಲಿ ನೀವು ಅನ್ಕೊಳ್ಳೋಂಥ ನೀಡನ್ನ ಕಂಪ್ಲೀಟ್ ಮಾಡೋಕ್ಕಾಗತ್ತೆ. ಆ್ಯಂಡ್ ಅದರಿಂದ ನಿಮ್ಮ ಲೈಫಲ್ಲಿ ನೀವು ಅನ್ಕೊಳ್ಳೋಂಥ ಕೆಲಸನ ಮಾಡೋಕ್ಕಾಗತ್ತೆ ಅಂತ ಹೇಳ್ಬೋದು. ಸೊ ನಿಮಗೆ ಇದು ಅರ್ಥ ಆಗಿದೆ ಅನ್ಕೋತೀನಿ. ಅರ್ಥ ಆಗಿ ವಿಡಿಯೋ ಇಷ್ಟ ಆಗಿದ್ರೆ ಈಗಲೇ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಲೈಫಲ್ಲಿ ನಾವು ಏನಾದರೂ ಮಾಡಬೇಕಂದ್ರೆ ನಮಗೆ ಶಾರ್ಟ್ಕಟ್ಸ್ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಶಾರ್ಟ್ಕಟ್ಸ್ನ ತುಂಬಾ ಹುಡುಕ್ತಾ ಇರ್ತೀವಿ. ಲೈಫಲ್ಲಿ ದುಡ್ಡು ಬರಬೇಕಂದ್ರೆ ಇವತ್ತೇ ಬರಬೇಕು ಅಥವಾ ನಾಳೆನೇ ಆಗಬೇಕು ಅಥವಾ ಒಂದೇ ರಾತ್ರಿ ಎಲ್ಲ ಆಗಬೇಕು ಅಂತ ತುಂಬಾ ಆಸೆ ಪಡ್ತಾ ಇರ್ತೀವಿ. ಇದ್ಯಾಕಾಗತ್ತೆ ಅಂತಂದರೆ ನಮಗೆ ಲೇಜಿನೆಸ್ ತುಂಬಾ ಇರುತ್ತೆ. ನನ್ನ ಲೈಫಲ್ಲಿ ತುಂಬಾ ವರ್ಕ್ ಮಾಡೋಕ್ಕಾಗಲ್ಲ ಅನ್ನೋಂಥ ಒಂದು ಮೈಂಡ್ಸೆಟ್ ಬೇರೆ. ಬಟ್ ಎಲ್ಲ ಮಾಡೋಕ್ಕಿದ್ರೂ ಕೂಡ ಆಗಲ್ಲ ಅಥವಾ ಮಾಡೋಕ್ಕೆ ಇವತ್ತೇನೋ ಬೇಜಾರಾಗುತ್ತೆ ಅಥವಾ ಮೂಡಿಲ್ಲ ಹಾಗೆ ಹಿಂಗೆ ಅಂತ ಕಾರಣ ಕೊಡೋದೇ ಬೇರೆ. ಇದನ್ನೇ ನಾವು ಲೇಜಿನೆಸ್ ಅಂತ ಕರಿತೀವಿ. ಸೊ ಅದನ್ನು ಫಸ್ಟ್ ಅವಾಯ್ಡ್ ಮಾಡಿ. ಆದಷ್ಟು ಲೈಫಲ್ಲಿ ಆ್ಯಕ್ಷನ್ಸ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿ. ನಿಮ್ಮ ಲೈಫಲ್ಲಿ ನೀವೇನೋ ಅನ್ಕೊಂಡಿರ್ತೀರ, ನಾನೀಗ ಯಾವುದೊಂದು ಯೂಟ್ಯೂಬ್ ಚಾನಲ್ ಮಾಡಬೇಕು ಅಥವಾ ಯಾವುದೋ ಒಂದು ಗುರಿ ಮುಟ್ಟಬೇಕು, ತಲುಪಬೇಕು ಅಂತ. ಸೊ ಅದನ್ನು ನೀವು ಕಂಟಿನ್ಯೂ ಮಾಡಬೇಕು ಅಥವಾ ನೀವು ಅದನ್ನು ಗೆಲ್ಲಬೇಕು ಅಂತಂದರೆ ಫಸ್ಟ್ ನೀವು ಆ್ಯಕ್ಷನ್ ಓರಿಯೆಂಟೆಡ್ ಮೈಂಡ್ಸೆಟ್ ಇಟ್ಕೋಬೇಕಾಗತ್ತೆ. ಆವಾಗ ಮಾತ್ರ ಲೈಫಲ್ಲಿ ಏನು ಬೇಕಾದ್ರೂ ಮಾಡೋಕ್ಕಾಗುತ್ತೆ ಅಂತ ಹೇಳ್ಬೋದು. ಹಾಗೆ ನಿಮ್ಮ ಗೋಲ್ಸ್ನ ನೀವು ಅಚೀವ್ ಮಾಡೋಕ್ಕೆ ಯಾವ ಥರ ಆ್ಯಕ್ಷನ್ಸ್ ತೊಗೋಬೇಕಾಗಿರುತ್ತೆ, ಅದರಲ್ಲೂ ಕೂಡ ಪ್ರೊಆಕ್ಟಿವ್ ಆ್ಯಕ್ಷನ್ಸ್ ಅಂತ ಇರುತ್ತೆ. ಅದನ್ನು ನೀವು ಏನು ತೊಗೋಬೇಕಾಗತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಂಡ್ಮೇಲೆ ಆ ಥರ ಗೋಲ್ಸ್ನ ಇಟ್ಕೊಳ್ಳಿ ಸ್ನೇಹಿತರೆ. ಹಾಗೆ ಆ ಥರ ಆ್ಯಕ್ಷನ್ಸ್ನ ತೊಗೊಳ್ಳಿ ಸ್ನೇಹಿತರೆ. ಆವಾಗ ಮಾತ್ರ ನೀವು ಅಂದ್ಕೊಳ್ಳೋಂಥ ಕೆಲಸ ಅಥವಾ ಕನಸಿರ್ಬೋದು ಯಾವುದನ್ನು ಕೂಡ ತುಂಬಾ ಚೆನ್ನಾಗಿ ಈಡೇರಿಸ್ಕೊಳಕ್ಕಾಗತ್ತೆ. ಹಾಗೆ ಯಾವತ್ತೂ ಲಕ್ನ ನಂಬ್ಕೊಂಡು ಕೂತ್ಕೋಬೇಡಿ. ಅಂದರೆ ಲಕ್ ಬರುತ್ತೆ, ಲಕ್ ಬಂದಮೇಲೆ ನಾನು ಗೆಲ್ತೀನಿ ಅಥವಾ ಸಕ್ಸಸ್ ಆಗುತ್ತೆ, ಅಥವಾ ಇವತ್ತಿಲ್ಲ ಅಂದರೂ ಕೂಡ ನಾಳೆ ನನಗೆ ದೇವ್ರ ಕೈ ಹಿಡಿತಾನೆ ಹಾಗೆ ಹಿಂಗೆ ಅಂತ ಅನ್ಕೊಂಡು ಕೂತ್ಕೋಬೇಡಿ. ಯಾಕಂದರೆ ನಾವು ಆ್ಯಕ್ಷನ್ಸ್ ತೊಗೊಂಡ್ರೆ ಮಾತ್ರ ಲೈಫಲ್ಲಿ ಗೆಲ್ಲಕ್ಕಾಗತ್ತೆ. ಲೈಫಲ್ಲಿ ಏನೇ ಮಾಡಿ ನೀವು ಗೆಲ್ಲಬೇಕಂದ್ರೂ ಕೂಡ ಆ್ಯಕ್ಷನ್ಸ್ ಇರಲೇಬೇಕಾಗತ್ತೆ. ಆವಾಗ ಮಾತ್ರ ನಾವು ತುಂಬ ಚೆನ್ನಾಗಿ ಗೆಲ್ಲಕ್ಕಾಗತ್ತೆ. ಹಾಗೆ ನಮ್ಮ ಲೈಫನ್ನು ನಾವು ಚೇಂಜ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ಬೋದು. ಸ್ವಲ್ಪ ಲೇಜಿನೆಸ್ ಅನ್ನೋದನ್ನು ಕಮ್ಮಿ ಮಾಡಿ, ಹಾಗೆ ಕಂಫರ್ಟ್ ಝೋನಿಂದ ಹೊರಗಡೆ ಬಂದು ವರ್ಕ್ ಮಾಡಿ ಸ್ನೇಹಿತರೆ. ಆವಾಗ ಮಾತ್ರ ಲೈಫಲ್ಲಿ ನಾವು ತುಂಬಾ ಚೆನ್ನಾಗಿ ಆ್ಯಕ್ಟಿವೇಟ್ ಆಗ್ತೀವಿ. ಅಂದರೆ ನಮ್ಮ ಬಾಡಿ ಮತ್ತು ಮೈಂಡನ್ನು ತುಂಬ ಚೆನ್ನಾಗಿ ಆ್ಯಕ್ಟಿವ್ ಆಗಿ ಇಟ್ಕೊಳ್ಳೋಕ್ಕಾಗತ್ತೆ.
ಆ ಕಾರಣಕ್ಕೋಸ್ಕರ ಆದಷ್ಟು ಇನ್ಮೇಲಿಂದ ನೀವು ಏನೇ ಮಾಡಬೇಕು ಅಥವಾ ಯಾವುದೋ ಒಂದು ವಿಷಯದಲ್ಲಿ ಗೆಲ್ಲಬೇಕಂದ್ರೂ ಕೂಡ ಅಥವಾ ಸಕ್ಸಸ್ ಆಗಬೇಕಂದ್ರೂ ಕೂಡ ಜಸ್ಟ್ ಆ್ಯಕ್ಷನ್ಸ್ ತೊಗೊಳ್ಳೋಂಥ ಮೈಂಡ್ಸೆಟ್ ಇಟ್ಕೊಳ್ಳಿ. ಆವಾಗ ಮಾತ್ರ ಲೈಫಲ್ಲಿ ತುಂಬ ಚೆನ್ನಾಗಿರುವಂಥ ಚೇಂಜಸ್ ಆಗುತ್ತೆ ಅಂತ ಹೇಳ್ತೀನಿ. ನಾಲೆಜ್ ಕಮ್ಮಿ ಇದ್ದರೆ ಆಟೋಮೆಟಿಕಲಿ ಕಷ್ಟ ಕಷ್ಟಗಳು ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಸೊ ಇದನ್ನು ಅರ್ಥ ಮಾಡ್ಕೊಳ್ಳದೆ ಆದಷ್ಟು ಲೈಫಲ್ಲಿ ನಾವು ಕಲಿಯೋಕ್ಕಾಗಲ್ಲ, ಅಥವಾ ನನಗೆ ಇಷ್ಟು ವಯಸ್ಸಾಗಿದೆ ಈಗೇನು ಕಲಿಯೋದು, ಅಥವಾ ಈ ವಯಸ್ಸಲ್ಲಿ ನಂಗೆ ಯಾರು ಕಲಿಸ್ತಾರೆ ಅನ್ನೋಂಥ ಮೈಂಡ್ಸೆಟ್ ನಾನು ಇಟ್ಕೊಂಡು ಕೂತ್ಕೊಳ್ಳೋ ಕಾರಣಕ್ಕೇ ಲೈಫಲ್ಲಿ ಏನೂ ಮಾಡೋಕ್ಕಾಗ್ತಾ ಇರಲ್ಲ. ಸೊ ಆದಷ್ಟು ಇನ್ಮೇಲೆ ನೀವು ಬೆಳಿಬೇಕು ಅಥವಾ ನಿಮ್ಮ ಲೈಫನ್ನು ನೀವು ಚೇಂಜ್ ಮಾಡ್ಕೋಬೇಕಂದ್ರೆ ಆದಷ್ಟು ಹೊಸ ಹೊಸ ವಿಷಯಗಳನ್ನ ಕಲಿಯೋಕ್ಕೆ ಟ್ರೈ ಮಾಡಿ, ಎಲ್ಲ ಕಡೆ ವಿಷಯಗಳನ್ನ ಕಲಿಯೋಕ್ಕೆ ಟ್ರೈ ಮಾಡಿ, ಎಲ್ಲದಕ್ಕೂ ಮೈಂಡನ್ನು ಓಪನ್ ಆಗಿ ಇಟ್ಕೊಳ್ಳಿ. ಆದಷ್ಟು ಎಲ್ಲ ವಿಷಯಗಳನ್ನ ಕಲಿಯೋಕ್ಕೆ ಟ್ರೈ ಮಾಡ್ತೀನಿ ಅನ್ನುವಂಥ ಮೈಂಡ್ಸೆಟ್ ಇಟ್ಕೊಳ್ಳಿ ಸ್ನೇಹಿತರೆ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಆ್ಯಂಡ್ ಇದ್ಯಾಕೆ ಅಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತಂದರೆ, ನಾಲೆಜ್ ಇದ್ದರೆ ಮಾತ್ರ ನಾವು ಲೈಫಲ್ಲಿ ತುಂಬ ಚೆನ್ನಾಗಿ ಎಲ್ಲ ವಿಷಯಗಳನ್ನ ಅರ್ಥ ಮಾಡ್ಕೋಕ್ಕಾಗತ್ತೆ, ಹಾಗೆ ತುಂಬ ವಿಷಯಗಳನ್ನ ನಾವು ಟ್ರೈ ಮಾಡೋಕ್ಕಾಗತ್ತೆ ಅಂತ ಹೇಳ್ಬೋದು. ಎಲ್ಲದಕ್ಕೂ ನೀವು ಬೆಳಿಬೇಕಂದ್ರೆ ನಿಮಗೆ ನಾಲೆಜ್ ಅಥವಾ ಕಾನ್ಫಿಡೆನ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳ್ತಾರೆ. ನಿಮಗೆ ಕಾನ್ಫಿಡೆನ್ಸ್ ಬರಬೇಕಂದ್ರೆ ಫಸ್ಟ್ ನಿಮಗೆ ನಾಲೆಜ್ ಇರಬೇಕಾಗತ್ತೆ. ಹಾಗೆ ಹೊಸ ಎಕ್ಸ್ಪೀರಿಯನ್ಸ್ನ ಪಡ್ಕೋಬೇಕು ಅನ್ನೋಂಥ ಮೈಂಡ್ಸೆಟ್ ಇಟ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ನಮ್ಮ ಅನುಭವಗಳು ನಮ್ಮನ್ನು ತುಂಬಾ ಚೆನ್ನಾಗಿ ಬೆಳೆಸುತ್ತೆ. ಆ ಥರ ಆದಾಗ ಮಾತ್ರ ಲೈಫಲ್ಲಿ ತುಂಬಾ ವಿಷಯಗಳನ್ನ ನಾವು ಚೇಂಜ್ ಮಾಡೋಕ್ಕಾಗತ್ತೆ ಅಂತ ಹೇಳ್ಬೋದು. ಹಾಗೆ ನಮ್ಮ ಲೈಫನ್ನು ನಾವು ಚೇಂಜ್ ಮಾಡ್ಕೋಬೇಕಂದ್ರೆ ನಮ್ಮ ಎಕ್ಸ್ಪೀರಿಯನ್ಸ್ ಚೇಂಜ್ ಆಗಬೇಕಾಗತ್ತೆ. ನಮ್ಮ ಲರ್ನಿಂಗ್ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಅಥವಾ ನಾವು ತಿಳ್ಕೊಳ್ಳೋಂಥ ವಿಷಯಗಳನ್ನ ಯಾವ ಥರ ತಿಳ್ಕೊತಾ ಇದ್ದೀವಿ, ಹಾಗೆ ಎಲ್ಲಿಂದ ತಿಳ್ಕೊತಾ ಇದ್ದೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ. ಹಾಗೆ ಯಾವುದೇ ಅವಕಾಶ ಬಂದರೂ ಕೂಡ ಅದನ್ನು ಬಿಡೋಕೆ ಹೋಗಬೇಡಿ. ಜಸ್ಟ್ ಆಗುತ್ತೆ, ಮಾಡೋಣ, ನೋಡೋಣ ಅಂದ್ಕೊಂಡೇ ಟ್ರೈ ಮಾಡಿ. ಆವಾಗ ಮಾತ್ರ ನಮ್ಮ ಲೈಫಲ್ಲಿ ನಾವು ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ, ಹಾಗೆ ನಮ್ಮ ಪರ್ಸನಾಲಿಟಿ ಗ್ರೋತ್ ಮಾಡ್ಕೊಳಕ್ಕಾಗತ್ತೆ ಅಂತ ಹೇಳ್ಬೋದು. ಹಾಗೆ ಹೊಸ ಹೊಸ ಹಾಬೀಸ್ ಮತ್ತು ಹ್ಯಾಬಿಟ್ಸ್ನ ಕಲಿಯೋಕ್ಕೆ ಟ್ರೈ ಮಾಡಿ. ಅಂದರೆ ಲೈಫಲ್ಲಿ ನಿಮ್ಮ ಇಂಪ್ರೂವ್ಮೆಂಟ್ ಆಗಬೇಕಂದ್ರೆ ನಿಮ್ಮನ್ನು ನೀವು ಚೇಂಜ್ ಮಾಡ್ಕೋಬೇಕಾಗತ್ತೆ, ಹಾಗೆ ನಿಮ್ಮ ಪರ್ಸನಾಲಿಟಿ ಚೇಂಜ್ ಮಾಡ್ಕೋಬೇಕಾಗತ್ತೆ, ಹಾಗೆ ನಿಮ್ಮ ಎಕ್ಸ್ಪೀರಿಯನ್ಸ್ ಚೇಂಜ್ ಆಗಬೇಕಾಗತ್ತೆ. ಅದಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುವಂಥದ್ದು ಅಂದರೆ ಹಾಬೀಸ್ ಮತ್ತು ಹ್ಯಾಬಿಟ್ಸ್ ಅಂತ ಹೇಳ್ತಾರೆ. ಯಾಕಂದರೆ ಈ ಹ್ಯಾಬಿಟ್ಸ್ ಅನ್ನುವಂಥದ್ದು ಒಂದು ಮನೆ ಕಟ್ಟೋಕ್ಕೆ ಇಟ್ಟಿಗೆಗಳು ಯಾವ ಥರ ಹೆಲ್ಪ್ ಮಾಡುತ್ತಲ್ಲ ಆ ಥರ ಹೆಲ್ಪ್ ಮಾಡುತ್ತೆ ಸ್ನೇಹಿತರೆ. ಒಂದೊಂದೇ ಹ್ಯಾಬಿಟ್ಸ್ ಅಥವಾ ಸ್ಕಿಲ್ಸ್ನ ನೀವು ಕಲ್ತ್ರೆ ಅಂತಂದರೆ ಲೈಫಲ್ಲಿ ತುಂಬ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಆಗುತ್ತೆ, ಹಾಗೆ ತುಂಬ ಚೆನ್ನಾಗಿರುವಂಥ ಚೇಂಜಸ್ ನಿಮ್ಮ ಲೈಫಲ್ಲಿ ಖಂಡಿತ ಆಗುತ್ತೆ. ನಿಮ್ಮ ಲೈಫಲ್ಲಿ ನೀವು ಗೆಲ್ಲಬೇಕು ಅಥವಾ ನಿಮ್ಮನ್ನು ನೀವು ಚೇಂಜ್ ಮಾಡ್ಕೋಬೇಕಂದ್ರೆ ನಿಮಗೆ ತುಂಬ ಇರಬೇಕಾಗಿರುವಂಥ ಒಂದು ಕ್ವಾಲಿಟಿ ಏನಂತಂದರೆ ಒಂದು ಹುಚ್ಚಿರ್ಬೇಕು ಸ್ನೇಹಿತರೆ. ನೀವು ಲೈಫಲ್ಲಿ ನೀವು ಗೆಲ್ಲಲೇಬೇಕು, ಏನಾದರೂ ಕೂಡ ನಾನು ಮಾಡೇ ಮಾಡ್ತೀನಿ ಅಥವಾ ಇವತ್ತು ಏನಾದರೂ ಕೂಡ ನಾನು ಆ ಕೆಲಸ ಮಾಡೇ ಮಲ್ಕೋತೀನಿ ಅನ್ನೋಂಥ ಒಂದು ಹುಚ್ಚಿರ್ಬೇಕಾಗತ್ತೆ. ನಿಮ್ಮ ಒಳಗಡೆ ಕಿಚ್ಚು ಕಮ್ಮಿ ಇದ್ರೂ ಕೂಡ ಹುಚ್ಚು ಜಾಸ್ತಿ ಇರಬೇಕಾಗತ್ತೆ. ಆವಾಗ ಮಾತ್ರ ನಾವು ಗೆಲ್ಲಕ್ಕಾಗತ್ತೆ ಅಂತ ಹೇಳ್ಬೋದು. ಇದೊಂದು ಸೀಕ್ರೆಟ್ ಅಂತ ಹೇಳ್ತಾರೆ. ಯಾಕಂತಂದರೆ ಈಗ ತುಂಬಾ ಸಕ್ಸಸ್ ಆಗಿರುವಂಥ ಜನಕ್ಕೆ ನೀವು ಏನಾದರೂ ಕೆಲಸ ಕೊಟ್ರಿ ಅಂತಂದರೆ ಅಥವಾ ಅವ್ರಿಗೆ ಇಷ್ಟ ಇರುವಂಥ ಕೆಲಸ ನೀವು ಕೊಟ್ರಿ ಅಂತಂದರೆ ಅವರು ಮಧ್ಯರಾತ್ರಿ ಕೂತ್ಕೊಂಡಾದರೂ ಮಾಡೋಕ್ಕೆ ರೆಡಿ ಇರ್ತಾರೆ ಅಂತ ಹೇಳ್ಬೋದು. ಅಂದರೆ ಅಷ್ಟು ಹುಚ್ಚಿರುತ್ತೆ, ನಾನು ಗೆಲ್ಲಬೇಕು, ನಾನೇನೋ ವರ್ಕ್ ಮಾಡಬೇಕು ಅಥವಾ ನಾನು ಏನು ಬೇಕಾದ್ರೂ ಮಾಡ್ತೀನಿ ಅನ್ನೋಂಥ ಹುಚ್ಚಿರೋ ಕಾರಣಕ್ಕೇ ಆ ಲೆವೆಲ್ಗೆ ಬೆಳೆಯುತ್ತಾರೆ ಅಂತ ಹೇಳ್ಬೋದು. ಅಥವಾ ಈಗ ನಾವೇ ಆದರೂ ಯೂಟ್ಯೂಬಲ್ಲಿ ಯಾರಾದರೂ ಕೂಡ ಒಂದು ವಿಡಿಯೋ ಹಾಕ್ಬೇಕಂದ್ರೆ ತುಂಬ ವರ್ಕ್ ಮಾಡೋದಿರುತ್ತೆ. ಅದೆಲ್ಲ ಮಾಡಬೇಕಂದ್ರೆ ನಮಗೆ ಸ್ವಲ್ಪ ಹುಚ್ಚಿರ್ಬೇಕಾಗತ್ತೆ. ನಾನು ಮಾಡೇ ಮಾಡ್ತೀನಿ, ಇವತ್ತೇನಾದರೂ ಕೂಡ ವಿಡಿಯೋ ರೆಕಾರ್ಡ್ ಮಾಡೇ ಮಾಡ್ತೀನಿ ಅಥವಾ ಇವತ್ತೇನಾದರೂ ಕೂಡ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ ಅನ್ನೋಂಥ ಹುಚ್ಚಿರ್ಬೇಕಾಗತ್ತೆ. ಆವಾಗ ಮಾತ್ರ ನಾವು ತುಂಬ ಚೆನ್ನಾಗಿ ಬೆಳೆಯೋಕ್ಕಾಗತ್ತೆ ಅಂತ ಹೇಳ್ಬೋದು. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ, ಹಾಗೆ ಇದ್ಯಾಕೆ ನಮ್ಮ ಲೈಫಲ್ಲಿ ಅಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತಂದರೆ, ಈಗ ನಾವು ಏನೇ ಒಂದು ಮಾಡೋಕ್ಕೆ ಹೊರಟರು ತುಂಬಾ ಲೇಟ್ ಆಗ್ತಾ ಇರುತ್ತೆ, ಹಾಗೆ ತುಂಬಾ ವರ್ಕ್ ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು. ಇದನ್ನು ಮಾಡ್ತಾ ಇರ್ತೀವಿ. ಆ ಟೈಮಲ್ಲಿ ಜನ ಅಂತ ಇರ್ತಾರೆ, ನಿನ್ನ ಕೈಲಾಗಲ್ಲ ಅಥವಾ ನಿಂಗೇನು ಮಾಡೋಕ್ಕಾಗಲ್ಲ, ಅಥವಾ ನಿನ್ನ ಲೈಫಲ್ಲಿ ಏನೂ ಅಚೀವ್ಮೆಂಟ್ ಮಾಡೋಕ್ಕಾಗಲ್ಲ, ಸುಮ್ಮನೆ ಬಿಟ್ಬಿಡಿ, ಇದನ್ನು ಮಾಡಬೇಡ ಅಂತ ಹೇಳ್ತಾ ಇರ್ತಾರೆ. ಸೊ ಆ ಟೈಮಲ್ಲೂ ಕೂಡ ನೀವು ಬೆಳಿಬೇಕು ಅಥವಾ ಆ ಟೈಮಲ್ಲಿ ನೀವು ತುಂಬಾ ಮುಂದೆ ಹೋಗ್ಬೇಕಂದ್ರೆ ನಿಮಗೆ ಇಲ್ಲ ನಾನು ಮಾಡೇ ಮಾಡ್ತೀನಿ, ನಾನು ಗೆದ್ದೇ ಗೆಲ್ತೀನಿ ಅನ್ನುವಂಥ ಹುಚ್ಚಿರಬೇಕಾಗತ್ತೆ. ಆ ಥರ ಹುಚ್ಚಿದ್ರೆ ಮಾತ್ರ ನಾವು ತುಂಬ ಚೆನ್ನಾಗಿ ವರ್ಕ್ ಮಾಡೋಕ್ಕಾಗತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಿಮ್ಮ ಲೈಫಲ್ಲಿ ನೀವೇನಾದರೂ ಅಚೀವ್ಮೆಂಟ್ ಮಾಡಲೇಬೇಕು ಲೈಫಲ್ಲಿ, ಅಥವಾ ದೊಡ್ಡದಾಗಿ ಏನೋ ಮಾಡಬೇಕಂತಿದ್ರೆ ಅಷ್ಟೇ ದೊಡ್ಡದಾಗಿ ನಿಮಗೆ ಹುಚ್ಚಿರಬೇಕಾಗತ್ತೆ. ಆವಾಗ ಮಾತ್ರ ನಾವು ತುಂಬ ಚೆನ್ನಾಗಿ ಬೆಳೆಯೋಕ್ಕಾಗತ್ತೆ. ಹಾಗೆ ನಮ್ಮನ್ನು ನಾವು ಇಂಪ್ರೂವ್ಮೆಂಟ್ ಮಾಡಿಕೊಂಡು ಲೈಫನ್ನು ಚೇಂಜ್ ಮಾಡ್ಕೋಕ್ಕಾಗತ್ತೆ ಅಂತ ಹೇಳ್ಬೋದು. ಸೊ ನಿಮಗೆ ಇದು ಅರ್ಥ ಆಗಿದೆ ಅನ್ಕೋತೀನಿ. ಅರ್ಥ ಆಗಿ ವಿಡಿಯೋ ಇಷ್ಟ ಆಗಿದ್ರೆ ಈಗಲೇ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಸ್ನೇಹಿತರೆ. ನೀವು ಶೇರ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂತಂದರೆ ನಿಮ್ಮ ಫ್ರೆಂಡ್ಸ್ ಕೂಡ ಲೈಫಲ್ಲಿ ಏನೋ ಮಾಡಬೇಕು ಅಥವಾ ಯಾವುದೊಂದು ಸಾಧನೆ ಮಾಡಬೇಕು ಅಥವಾ ಏನಾದರೂ ಅಚೀವ್ಮೆಂಟ್ಸ್ ಮಾಡಬೇಕು ಅಂತ ತುಂಬಾ ವೇಟ್ ಮಾಡ್ತಾ ಇರ್ತಾರೆ. ಸೊ ಅಂಥವ್ರಿಗೆ ನೀವು ಈ ವಿಡಿಯೋ ಶೇರ್ ಮಾಡಿದ್ರೆ ತುಂಬ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ನೋಡಿದ್ಮೇಲೆ ಒಂದು ಲೈಕ್ ಮತ್ತು ಕಮೆಂಟ್ ಮಾಡಿ, ಯಾಕಂದರೆ ನನಗೂ ಸ್ವಲ್ಪ ಐಡಿಯಾ ಬರುತ್ತೆ ಯಾವ ಥರ ವೀಡಿಯೋಗಳನ್ನ ಮಾಡಬೇಕು, ಯಾವ ಥರ ಮಾಡಬಾರ್ದು ಅಂತ. ಅದಕ್ಕೋಸ್ಕರ ನೀವು ಓಪನ್ ಆಗಿ ಕಮೆಂಟ್ ಮಾಡಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ನಾನು ಮುಂದೆ ಹಾಕುವಂಥ ವೀಡಿಯೋಸ್ ನೀವು ನೋಡಬೇಕಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಯಾಕಂದರೆ ನಾನು ಯೂಟ್ಯೂಬಲ್ಲಿ ತುಂಬಾ ವೀಡಿಯೋಗಳನ್ನ ಮಾಡ್ತಾ ಇರ್ತೀನಿ, ಲೈಫ್ ಸ್ಟೈಲ್ ಬಗ್ಗೆ ಮತ್ತು ಪರ್ಸನಾಲಿಟಿ ಡೆವಲಪ್ಮೆಂಟ್ ಬಗ್ಗೆ, ಹಾಗೆ ಲೈಫಲ್ಲಿ ಸಕ್ಸಸ್ ಆಗಬೇಕಾದ್ರೆ ಏನು ಮಾಡಬೇಕಾಗತ್ತೆ ಅನ್ನೋದ್ರ ಬಗ್ಗೆ ತುಂಬಾ ವೀಡಿಯೋಗಳನ್ನ ಮಾಡ್ತಾ ಇರ್ತೀನಿ. ಹಾಗೆ ರೀಸೆಂಟಾಗಿ Life changing podcast ಎಪಿಸೋಡ್ನ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ಇವತ್ತಿಂದು ಒಂಬತ್ತನೇ ವೀಡಿಯೋ ಅಂತ ಹೇಳ್ಬೋದು, ಅಥವಾ ಒಂಬತ್ತನೇ ಪಾಡ್ಕಾಸ್ಟ್ ಎಪಿಸೋಡ್ ಅಂತ ಹೇಳ್ಬೋದು. ಆಲ್ರೆಡಿ ತುಂಬ ಚೆನ್ನಾಗಿರುವಂಥ ವ್ಯೂಸ್ ಬರ್ತಾ ಇದೆ ಆ್ಯಂಡ್ ತುಂಬ ಚೆನ್ನಾಗಿರುವಂಥ ರೆಸ್ಪಾನ್ಸ್ ಇದೆ ಸ್ನೇಹಿತರೆ. ಸೊ ಎಲ್ಲ ನೀವು ನೋಡಬೇಕು ಆ್ಯಂಡ್ ನಿಮ್ಮ ಲೈಫನ್ನು ಚೇಂಜ್ ಮಾಡ್ಕೋಬೇಕಂದ್ರೆ ಜಸ್ಟ್ ನಾನು ಹಾಕಿರುವಂಥ ವೀಡಿಯೋಗಳನ್ನ ಕ್ಲಿಕ್ ಮಾಡಿ. ಅದು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗ್ಬೋದು ಅಥವಾ ಮೇಲೆ ಪ್ಲೇಲಿಸ್ಟಲ್ಲಿ ಸಿಗ್ಬೋದು ಅಥವಾ ನಿಮಗೆ ಐ ಕಾರ್ಡಲ್ಲಿ ಕೂಡ ಸಿಗುತ್ತೆ. ಜಸ್ಟ್ ಕ್ಲಿಕ್ ಮಾಡಿ Life changing podcast ಅನ್ನೋದನ್ನು ನೋಡ್ತಾ ಬನ್ನಿ. ನಿಮಗೆ ತುಂಬ ಚೆನ್ನಾಗಿರುವಂಥ ವಿಷಯಗಳನ್ನ ತಿಳಿಸ್ಕೊಟ್ಟಿದ್ದೀನಿ, ತುಂಬಾ ಪ್ರಾಕ್ಟಿಕಲಾಗಿ ಮಾತಾಡಿದ್ದೀನಿ ಆ್ಯಂಡ್ ತುಂಬ ಜನಕ್ಕೆ ಇಷ್ಟ ಆಗುವಂಥ ವೀಡಿಯೋಗಳು ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಇದನ್ನು ನೋಡ್ತಾ ಬಂದರೆ ಅಥವಾ ಇದರಲ್ಲಿರುವಂಥ ವಿಷಯಗಳನ್ನ ಅರ್ಥ ಮಾಡ್ಕೊಂಡ್ರೆ ನಿಮ್ಮ ಲೈಫ್ ತುಂಬಾ ಚೆನ್ನಾಗಿ ಚೇಂಜ್ ಆಗುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಆ್ಯಂಡ್ ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸೋಣ ಸ್ನೇಹಿತರೆ. ನಿಮಗೆ ಈ ವಿಡಿಯೋ ನೋಡಿದ ಮೇಲೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ವಿಡಿಯೋ ನೋಡೋದಕ್ಕೆ. Thank you so much. ಎಲ್ರಿಗೂ ಒಳ್ಳೆಯದಾಗಲಿ. Bye and take care.